ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ಮಾರುಕಟ್ಟೆಯ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಮೂವತ್ತು ಮಾರ್ಚ್ ಇಪ್ಪತ್ತಿಪ್ಪತ್ನಾಲ್ಕಿನ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಕುಷ್ಟಗಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಒಂಬೈನೂರು. ಕೊಟ್ಟೂರು ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ನೂರ ಅರವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಕೊಟ್ಟೂರು ಮಾರ್ಕೆಟಲ್ಲಿ ಹೋಗಿದೆ. ಗದಗ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಐದು ಸಾವಿರ ಆರುನೂರ ಎಪ್ಪತ್ತೇಳು, ಹೆಚ್ಚಿನ ಬೆಲೆ ಏಳು ಸಾವಿರ ಐವತ್ತೊಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಏಳ್ನೂರ ಎಂಟು. ಚಿಂಚೋಳಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಮು ಒಂಬತ್ತು ಸಾವಿರ, ಹೆಚ್ಚಿನ ಬೆಲೆ ಒಂಬತ್ತು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ನೂರು. ಬಳ್ಳಾರಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ನಾಲ್ಕು ಸಾವಿರ ಮುನ್ನೂರ ಅರವತ್ತು, ಹೆಚ್ಚಿನ ಬೆಲೆ ಒಂಬತ್ತು ಸಾವಿರ ಇನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ನಾಲ್ಕು. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಹತ್ತು ಸಾವಿರ, ಹೆಚ್ಚಿನ ಬೆಲೆ ಹತ್ತು ಸಾವಿರ ಮುನ್ನೂರ ನಲವತ್ತೊಂದು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಇನ್ನೂರು. ಬೀದರ್ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಹತ್ತು ಸಾವಿರ ಆರುನೂರ ಎಂಬತ್ತಾರು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಒಂಬೈನೂರ ಇಪ್ಪತ್ತೊಂದು. ಯಾದಗಿರಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ ಏಳು ಸಾವಿರ ತೊಂಬತ್ತೊಂಬತ್ತು, ಮಧ್ಯ ಹೆಚ್ಚಿನ ಬೆಲೆ ಹತ್ತು ಸಾವಿರ ಐದುನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ತೊಂಬತ್ತೊಂದು. ಇನ್ನು ಯಾದಗಿರಿ ಮಾರ್ಕೆಟಲ್ಲಿ, ಇನ್ನು ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ ಏಳು ಸಾವಿರ ನಾನ್ನೂರು, ಹೆಚ್ಚಿನ ಬೆಲೆ ಹತ್ತು ಸಾವಿರ ಮುನ್ನೂರ ಐವತ್ತೆರಡು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ನೂರ ಒಂಬತ್ತು. ರಾಯಚೂರು ಮಾರ್ಕೆಟಲ್ಲಿ ಬಿಳಿ ತೊಗರಿ ಹತ್ತು ಸಾವಿರ ನಾನ್ನೂರೆರಡು, ಹೆಚ್ಚಿನ ಬೆಲೆ ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಏಳ್ನೂರ ಎರಡು ರೂಪಾಯಿ ರೇಟ್ ಎಂಬುದು ರಾಯಚೂರು ಮಾರ್ಕೆಟಲ್ಲಿ ಹೋಗಿದೆ. ಲಿಂಗಸೂಗೂರು ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಹತ್ತು ಸಾವಿರ ನಾನ್ನೂರ ನಾನ್ನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಅರವತ್ತು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ನಾಲ್ಕು ಸಾವಿರ ಎಂಟುನೂರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಐದು ಸಾವಿರ ಎಂಟುನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಇನ್ನೂರ ಇಪ್ಪತ್ತೊಂಬತ್ತು. ಇಲ್ಲಿ ನಾವು ಓವರಾಲ್ ಆಗಿ ತೊಗರಿ ಬೆಲೆಯನ್ನು ನೋಡಿದರೆ ಅತ್ಯಧಿಕವಾಗಿ ಮ್ಯಾಕ್ಸಿಮಮ್ ಬೆಲೆ ಬಂದು ಹತ್ತು ಸಾವಿರ ಏಳ್ನೂರ ಎರಡು ರೂಪಾಯಿ ಬಂದು ರಾಯಚೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಮ್ಯಾಕ್ಸಿಮಮ್ ಬೆಲೆ ಎಂಬುದು ಹೋಗಿದೆ. ಇನ್ನು ನಂತರ ಬೀದರ್ ಮಾರ್ಕೆಟಲ್ಲಿ ಹತ್ತು ಸಾವಿರ ಆರುನೂರ ಎಂಬತ್ತಾರು, ಮತ್ತು ಯಾದಗಿರಿ ಮಾರ್ಕೆಟಲ್ಲಿ ಹತ್ತು ಸಾವಿರ ಐದುನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ ಅಂತ ಹೇಳ್ಬೋದು. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ತೊಗರಿ ಬೆಲೆಗಳು ದಿನಾಂಕ ಮೂವತ್ತು ಮಾರ್ಚ್ ಇಪ್ಪತ್ತಿಪ್ಪತ್ತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.